ಕಟ್ಟೆ ಮನೆಯ ಕಲಸ ಮುರಿದು ಬಿತ್ತಲ್ಲೋ ಇಂದೋ, ಮರೆಯಾಲಿ ಎಂಗೆ ಯೋಗೀಶಣ್ಣ ನಿಮ್ಮ, ಯೋಗಣ್ಣ ನಿಮ್ಮ. ಮಹಾನಾಡು ಯಜಮಾನರ ಮುತ್ತಿನಂತೆ, ಕಟ್ಟೆ ಮನೆಯ ಕಲಸ ಒರಟಿತಂತೆ, ಕೆರಗೋಡು ಬರಿದಾಯಿತೆ ಯೋಗೀಶಣ್ಣ ನೀನಿಲ್ಲದೆ, ಕೆರಗೋಡು ಬರಿದಾಯಿತೆ ಯೋಗೀಶಣ್ಣ ನೀನಿಲ್ಲದೆ. ಮಹಾನಾಡು ಮುತ್ತು ಒರಟಿತಂತೆ, ಕಟ್ಟೆ ಮನೆ ಕಲಸ ಮುರಿದೊಯ್ತಂತೆ, ಕೆರಗೋಡು ಬರಿದಾಯಿತೆ ಯೋಗೀಶಣ್ಣ ನೀನಿಲ್ಲದೆ, ಯೋಗಣ್ಣ ನೀನಿಲ್ಲದೆ. ಹಾಲು ಜೇನು ಬೆರೆಸಿದಂಗೆ ಯೋಗೀಶಣ್ಣ ನಿನ್ನ ಮಾತು, ಹಸು ಮಕ್ಕಳು ನಡೆದಂಗೆ ಯೋಗೀಶಣ್ಣ ನಿಮ್ಮ ನಡೆಯೋ. ಮುತ್ತು ಕಣೋ ಯೋಗೀಶಣ್ಣ, ಒಂದು ಗತ್ತು ಕಣೋ ನಮ್ಮ ಕೆರಗೋಡಿಗೆ. ಹೊರಟಿರ ನನ್ನಪ್ಪ ಮರಳಿ ಬಾರದ ಊರಿಗೆ. ಮಹಾನಾಡು ಮುತ್ತು ಒರಟಿತಂತೆ, ಕಟ್ಟೆ ಮನೆ ಕಲಸ ಮುರಿದೊಯ್ತಂತೆ, ಕೆರಗೋಡು ಬರಿದಾಯಿತೆ ಯೋಗೀಶಣ್ಣ ನೀನಿಲ್ಲದೆ, ಹತ್ತೂರ ಯಜಮಾನರಾಗಿ ತೂಕಾದ ಬದುಕ ಬದುಕಿ, ಭೇದ ಭಾವ ನೀವು ಎಣಿಸಲಿಲ್ಲ, ಜಾತಿ ಧರ್ಮ ನೀವು ನೋಡಲಿಲ್ಲ. ಪ್ರೀತಿಯ ನಿಮ್ಮ ಬದುಕು ನಮ್ಮ ಮನದೊಳಗೆ ಉಳಿತಪ್ಪ. ಮಹಾನಾಡು ಯಜಮಾನಪ್ಪ, ಮಹಾನಾಡು ಮುತ್ತು ಒರಟಿತಂತೆ, ಕಟೆ ಮನೆ ಕಲಸ ಮುರಿದೊಯ್ತಂತೆ, ಕೆರಗೋಡು ಬರಿದಾಯಿತೆ ಯೋಗೀಶಣ್ಣ ನೀನಿಲ್ಲದೆ. ಹಣವಂತರಾದರು ಗುಣವಂತರಾಗಿ ಅಧಿಕಾರ ಸಿಕ್ಕರು ಅಹಂಕಾರವಿಲ್ಲದ ಯೋಗಿ. ಹಣವಂತರಾದರು ಗುಣವಂತರಾಗಿ ಅಧಿಕಾರ ಸಿಕ್ಕರು ಅಹಂಕಾರವಿಲ್ಲದ ಯೋಗಿ. ಮಣ್ಣಿನ ಮಡಿಲಲ್ಲಿ ಮಲಗಾವರೆ ನನ್ನ KL ಯೋಗೇಶಣ್ಣನವರು. ಮಣ್ಣಿನ ಮಡಿಲಲ್ಲಿ ಹೊರಗಾವರೆ ನಮ್ಮ KL ಯೋಗೇಶಣ್ಣನವರು. ಮಹನಾಡು ಮುತ್ತು ಹೊರಟಿತಂತೆ, ಕಟ್ಟೆ ಮನೆ ಕಲಸ ಮುರಿದೊಯ್ತಂತೆ, ಕೆರಗೋಡು ಬರಿದಾಯಿತೆ ಯೋಗೀಶಣ್ಣ ನೀನಿಲ್ಲದೆ. ಯೋಗೀಶಣ್ಣ ಮಹಾನಾಡು ಯಜಮಾನರೇ, ಅಪ್ಪ ಹೊರಟಿರ ಯೋಗಣ್ಣ. ಗೌರವಯುತವಾದಂಥ ಬದುಕು ಇಂದು ಗೌರವಯುತವಾಗಿ ಮುಗಿದಿದೆ. ದೀರ್ಘವಾದ ಬದುಕನ್ನು ಸವೆಸಿ ನಮ್ಮ ಯೋಗೀಶಣ್ಣ 77 ವರ್ಷಗಳ ಅವರ ದೀರ್ಘವಾದ ಬದುಕಿಗೆ ತಿಲಾಂಜಲಿ ಎತ್ತಿದ್ದಾರೆ ಇವತ್ತು. ಒಳ್ಳೆಯವರಾಗ್ಲಿ ಕೆಟ್ಟವರಾಗ್ಲಿ, ಅಧಿಕಾರ ಉಳ್ಳವರಾಗ್ಲಿ ಅಧಿಕಾರ ಉಳಿದವರಾಗ್ಲಿ, ಮನುಷ್ಯ ಹುಟ್ಟಿದಾಗಿನ ಸಾವಿನ ಕಡೆಗೆ ಸಾಗೋದು. ಜಾತಸ್ಯಂ ಮರಣಂ ಧ್ರುವಂ ಅಂತ. ಅದಲ್ಲೇನು ಹಿಂದಕ್ಕೆ ಹೆಜ್ಜೆ ಇಡಂಗಿಲ್ಲ ಯಾರು, ಮುಂದಕ್ಕೆ ಇಡಬೇಕೆಲ್ರು. ತುಂಬಾ ಒಳ್ಳೆಯವರಲ್ವಾ, ಸ್ವಲ್ಪ ರಿವರ್ಸ್ ಆಗ್ತದೆ ಆಯಸ್ಸು, ಅವ್ರಿಗೇನು ಜಾಸ್ತಿ ಆಯ್ತದೆ ಅವೆಲ್ಲ ಅನ್ಕೊಂಡಿವಿ ನಾವೆಲ್ಲ. ಅವೆಲ್ಲ ಏನು ಆಗಲ್ಲ. ಆಯಸ್ ಕೊಡು ಆಯಸ್ ಕೊಡು ಅಂತ ಬೇಡೋದಷ್ಟೇ. ತಾಯಿ ಗರ್ಭದಲ್ಲೇ ನಿಶ್ಚಯ ಆಗೋಗ್ಬಿಟ್ಟದ ನಮ್ಮೆಲ್ಲರ ಆಯಸ್ಸು. ಅದು ಮುಗ್ದಾಗ ಹೋಗೋದೆ. 77 27 2 ತಿಂಗಳು ಅದು ಗೊತ್ತಿಲ್ಲ. 2 ತಿಂಗಳು ಮಗುಗೂ ಗರ್ಭಪಾತ ಅಂದ್ರೆ ಅದೊಂದು ಸಾವಿದ್ದಂಗೆ ಲೆಕ್ಕ ಅದು ಕೂಡ. ಅದರಿಂದ ಇವತ್ತು ಯೋಗೀಶಣ್ಣ ಇಡೀ ಕೆರಗೋಡು ದಾಖಲೆ ಎಲ್ಲ ಗ್ರಾಮಗಳ ಮನೆ ಮಾತಾಗಿದ್ರು, ಉತ್ತಮ ಜೀವನ ನಡೆಸಿದ್ರು. ಇವತ್ತು ನಮ್ಮಿಂದ ವಿಧಿವಶರಾಗಿದ್ದಾರೆ. ಅಂಥವ್ರು ಹೊರಟೋದ್ರಲ್ಲ ಅಂತ ದುಃಖಕ್ಕಿನ್ನ ಅಂಥವ್ರು ನಮ್ಮ ಜೊತೆ ಇದ್ರಲ್ಲ ಅನ್ನುವಂಥ ಸಂತೋಷ ಇರಬೇಕು, ನಮಗೆ ಅಭಿಮಾನ ಇರಬೇಕು ಅಂತ ಯೋಗೀಶ್ ಅಣ್ಣನಿಗೆ ಒಂದು ಅಶ್ರು ತರ್ಪಣವನ್ನು ಸಲ್ಲಿಸ್ತಾ ಮತ್ತೊಂದು ಗೀತೆಯನ್ನು ಹಾಡ್ತಾ ಅವರಿಗೆ ಮುಕ್ತಿ ಕೋರೋಣ.
ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ. ನೀಡು ಶಿವ, ನೀಡದಿರು ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ. ನಾನೇಕೆ
ನೀಡು ಶಿವ ನೀಡದಿರು ಶಿವ ಬಾಗುವುದು ಎನ್ನ ಕಾಯ. ನೀನು ಮಾಳಿಗೆ ಕೊಟ್ಟರು ಮರದಡಿ ಇಟ್ಟರು ನಾನೇನು ನಿನ್ನ ನಿನ್ಸೋದಿಲ್ಲ, ಅಂಬಲಿ ಕುಡ್ದಾದ್ರೂ ನಿನ್ನನ್ನೇ ನೆನೆತ್ತೇನೆ ಅಂದ್ರು ಗುರುಗಳು. ಅಂದ್ರೆ ನಾವು ಯಾರಾದ್ರೂ ಒಳ್ಳೇದ್ ಮಾಡಿದ್ರೆ ಮಾತ್ರ ಹೊಗಳೋದು, ನಮ್ಗೆ ಉಪಯೋಗ ಆದ್ರೆ ಮಾತ್ರ ಹೊಗಳೋದಲ್ಲ. ಪ್ರಪಂಚ ಯಾರಿಗಾರು ಒಳ್ಳೇದ್ ಮಾಡಲಿ ಅವ್ರನ್ನ ಹೊಗಳ್ಬೇಕು ನಾವು. ನನಗೆ ಒಳ್ಳೇದ್ ಮಾಡಿದ್ರೆ ಮಾತ್ರ ಒಳ್ಳೆಯವರು ಅಂತ ಒಪ್ಕೊಳ್ಳೋಕೆ ಹೋದ್ರೆ ಸ್ವಾರ್ಥ ಆಗ್ತದೆ. ಏ ತುಂಬಾ ಒಳ್ಳೆ ಮನ್ಸಕನೇ ಅವನು ಅಂತ ಕೆಲವರು ಅಂತಾರೆ. ಏನು ಒಳ್ಳೆ ಬಾ, ಮನೆ 100 ರೂಪಾಯಿ ಕೇಳದೆ ಕೊಡ್ಲಿಲ್ಲ ಅಂತಾರೆ ಇವರು. ಅಂದ್ರೆ ಅವ್ರು ಕೇಳ್ದಾಗೆಲ್ಲ ಕಾಸು ಕೊಡ್ಬೇಕು ನಾವು. ನನಗೊಬ್ಬ ಅಂತ ನಂಗಂತ ಧರ್ಮ ಮಾಡು ಧರ್ಮ ಮಾಡು ಅಂತ ಎಲ್ಲ ಕೇಳ್ತೀಯ, ನಂಗೊಂದು 500 ರೂಪಾಯಿ ಕೊಡಿದ್ರೆ ಕೊಡೋಲೆ ಅಂತ ಅವನಂತ. ಧರ್ಮ ಅಂದ್ರೆ ಕೇಳಿದಾಗೆಲ್ಲ ಕಾಸು ಕೊಡು ಧರ್ಮ ಅನ್ಕೊಬಿಟ್ಟವ್ರು ಇವರು. ಯಾರೋ ಅಸಹಾಯಕರಿಗೆ, ತೊಂದರೆಲಿದ್ದವ್ರಿಗೆ, ನೋವಿದ್ದವ್ರಿಗೆ, ಏನೋ ಕೈಯೋ ಕಾಲು ಇಲ್ಲೋರ್ಗೆ ಅಥವಾ ವೃದ್ಧಾಪ್ಯದವ್ರಿಗೆ, ಅನಾಥರಿಗೆ ಏನೋ ಸಹಾಯ ಮಾಡ್ಬೋದಪ್ಪ. ನೀ ಚೆನ್ನಾಗಿದ್ದಿಲ್ಲ ದುಡ್ಡು ತಿನ್ನು ಅಂತೀವಿ, ತಪ್ಪೇನು? ಎಲ್ರದ್ದು ಇದೊಂದು ಕತೆ. ಇವಾಗ ಎಲ್ಲರೂ ನನಗೆ ಸಹಾಯ ಮಾಡಿದ್ರೆ ಮಾತ್ರ ಒಳ್ಳೆಯವರು ಅಂತ ಒಪ್ಕೋತೀವ್ರಿ. ಪುನೀತ್ ರಾಜ್ಕುಮಾರ್ ತೀರ್ಕೊಂಡ್ರು. ಅವ್ರು ತೀರ್ಕೊಂಡ ಕ್ಷಣಕ್ಕೆ ದುಃಖದ ಜೊತೆಗೆ ಅವ್ರ ಬಗ್ಗೆ ಗೊತ್ತಾಗ್ತಾ ಬಂತು ಜನಕ್ಕೆ. ಅಪ್ಪು ಪುನೀತ್ ರಾಜ್ಕುಮಾರ್ ತೀರ್ಕೊಳ್ಳೋಕೆ ಮುನ್ನ ಅಷ್ಟು ಅಭಿಮಾನಿಗಳಿರ್ಲಿಲ್ಲ ಅವ್ರಿಗೆ. ಆಮೇಲೆ ಕೋಟ್ಯಾಂತರ ಅಭಿಮಾನಿಗಳು ಸೃಷ್ಟಿ ಆಗ್ಬಿಟ್ರು ಹೊಸ್ದಾಗಿ. ಯಾಕೆ ಗೊತ್ತಾ? ಅವರ ನಟನೆಗಾದ ಅಭಿಮಾನಿಗಳಲ್ಲ, ಅವರು ಗುಣಕ್ಕಾದ ಅಭಿಮಾನಿಗಳು.
ಅಪ್ಪು ಅವ್ರು ಬೆಂಗಳೂರಲ್ಲಿ ತಿರ್ಕೊಂಡ್ರೆ ಕೆರಗೋಡಲ್ಲಿ ಬ್ಯಾನರ್ ಕಟ್ಟಿದ್ರು, ಕಲ್ಮಡಿ ದೊಡ್ಡಿಲಿ, ತಳಮಳೆ ದೊಡ್ಡಿಲಿ, ಮಲ್ಲಿಗನ್ ದೊಡ್ಡಿಲಿ, ಹೊಸರುಮುದ್ದನ್ ದೊಡ್ಡಿಲಿ, ಅಂಚಳ್ಳಿಯವರು ಎಲ್ಲ ಬ್ಯಾನರ್ ಕಟ್ಬಿಟ್ರು, ಪೂಜೆ ಮಾಡಿದ್ರು. ಯಾಕ್ರಪ್ಪ ಅಂದ್ರೆ ಒಳ್ಳೆಯರಂತೆ ಕಣಣ್ಣ ಪುನೀತ್ ರಾಜ್ಕುಮಾರ. ಹೌದಾ? ಏನು ಒಳ್ಳೆಯವರು? ಧರ್ಮ ಮಾಡೋರಂತೆ, ದಾನ ಮಾಡೋರಂತೆ. ಅಲ್ಲ, ಯಾರಿಗೋ ಮಾಡೋರೆ, ನಿಮ್ಮೂರವ್ರಿಗೆ ಯಾರಿಗಾರ ಹೆಲ್ಪ್ ಮಾಡೋರ? ನಮ್ಮೂರವ್ರಿಗೆ ಯಾರಿಗೋ ಮಾಡಿಲ್ಲ. ಮತ್ತೆ ನೀವ್ಯಾಕೆ ಪೂಜೆ ಮಾಡಿರಿ? ಯಾರಿಗಾರ ಮಾಡ್ಲಿ ಬಿಡಿ, ಒಳ್ಳೇದ್ ಮಾಡಿದ್ಮೇಲೆ ಒಳ್ಳೆ ಮನ್ಸ ಅಲ್ವಾ ಅಂದ್ರು. ಇದೇ ಬೇಕಿರೋದು ಗುಣ. ನಮ್ಮೂರಲ್ಲಿ ಯಾರಿಗೂ ಒಳ್ಳೇದ್ ಮಾಡಿದ್ರೆ ಪರವಾಗಿಲ್ಲ, ಯಾರಿಗೋ ಒಂದ್ ಕಡೆ ಯಾವ್ದೋ ಒಂದ್ ದಿಕ್ಕಲ್ಲಿ ಮಳೆ ಅನ್ನೋದು ನನಗೆ ಆಗ್ಬೇಕು ಅಂತಿಲ್ಲ, ಮಳೆ ಯಾವ್ದೋ ಒಂದ್ ದಿಕ್ಕಲ್ಲಿ ಆದ್ರೂ ಸಂತೋಷ ಪಡ್ತಾನ ಒಬ್ಬ ರೈತ. ಆ ಕಡೆಗೆಲ್ಲ ಮಳೆ ಆಯ್ತಂತೆ ಸದ್ಯ, ನಮಗ ಆಲಿಲ್ಲ, ಆಯ್ತಂತ ನೋಡ್ಸೋದು, ಎಲ್ಲೋ ಒಂದ್ ಕಡೆ ಆಯ್ತಲ್ಲ ಬಾಪ. ಅದು ಗುಣ ಬೇಕು. ಇಲ್ಲಿಗೆ ಅಷ್ಟೇ ಆಗ್ಬೇಕು, ನನಗಷ್ಟೇ ಒಳ್ಳೇದಾಗಬೇಕಂದ್ರೆ ಸ್ವಾರ್ಥ ಆಗ್ತದೆ ಬಂಧುಗಳೇ. ಅದಕ್ಕೆ ನೀಡು ಶಿವ, ನೀಡದಿರು ಶಿವ, ಬಾಗುವುದು ಎನ್ನ ಕಾಯ. ಇವತ್ತು ಶಿವನೊಡನಾಡಿ ಬದುಕಿ ಶಿವನಲ್ಲೇ ಐಕ್ಯ ಆಗಿದ್ದಾರೆ ನಮ್ಮ ಯೋಗೇಶಣ್ಣ ಅಂತ ಮಹಾನುಭಾವರಿಗೆ ಒಂದು ನುಡಿ ಶ್ರದ್ಧಾಂಜಲಿ ಸಲ್ಲಿಸುವಂತ ಒಂದು ಪುಣ್ಯ ನಮಗೆ ಸಿಕ್ಕಿದೆ. ಈ ಕಾರ್ಯಕ್ರಮವನ್ನ ಅವರಿಗಾಗಿ ಅರ್ಪಣೆ ಮಾಡೋಣ.
ಇವತ್ತು ನಮ್ಮ ಮಂಡ್ಯ ತಾಲೂಕು ದುದ್ದ ಹೋಬಳಿ ದುದ್ದ ಗ್ರಾಮದಲ್ಲಿ ಬಾಳಿ ಬದುಕಿದಂತ DP ನಾಗಶೆಟ್ಟರವರ ಧರ್ಮಪತ್ನಿಯವರಾದ ಶ್ರೀಮತಿ ಸೌಭಾಗ್ಯಮ್ಮನವರು ಇವತ್ತು ಈ ಜಗತ್ತನ್ನು ಬಿಟ್ಟು ಪರಮಾತ್ಮನಲ್ಲಿ ಮೋಕ್ಷಸ್ಥರಾಗಿರ್ತಕ್ಕಂಥ ಇವರ ಆತ್ಮಕ್ಕೆ ಚಿರಶಾಂತಿಯನ್ನು, ಸದ್ಗತಿಯನ್ನ, ಮುಕ್ತಿಯನ್ನು ಬಯಸುವಂತ ಒಂದು ಪುಣ್ಯ ಕಾರ್ಯಕ್ರಮ ನಮ್ಮ ದುದ್ದ ಗ್ರಾಮದಲ್ಲಿ ಇವತ್ತು ನಾವೆಲ್ಲರೂ ಕೂಡ ಆಚರಣೆ ಮಾಡ್ತಾ ಇದ್ದೇವೆ. ಮೃತರ ಪತಿಯವರಾದ DP ನಾಗಶೆಟ್ಟರವರು, ಮಕ್ಕಳಾದ ಶ್ರೀಮತಿ ಸವಿತಾ ಮತ್ತು ಶ್ರೀ ಸಿದ್ದರಾಜ್ರವರು, ಶ್ರೀಮತಿ ವನಿತಾ ಮತ್ತು ಶ್ರೀ ಮಹದೇವರವರು, ಶ್ರೀಮತಿ ಪುಣ್ಯವತಿ ಮತ್ತು ಶ್ರೀ ಪ್ರಭಾಕರ್ ರವರು, ಶ್ರೀಮತಿ ಗೌರಿ ಮತ್ತು ಶ್ರೀ ಬಾಬುರವರು, ಶ್ರೀಮತಿ ರಾಜೇಶ್ವರಿ ಮತ್ತು ಶ್ರೀ ನಾಗೇಶ್ ರವರು, ಶ್ರೀಮತಿ ಕಾವೇಶ್ರೀ ಮತ್ತು ಶ್ರೀ ಸಿದ್ದರಾಮರವರು, ಮೃತರ ಮೊಮ್ಮಕ್ಕಳು ಮತ್ತು ಬಂಧು ಬಳಗದವರು, ನೆಂಟರಿಷ್ಟಗಳು, ಒಡಹುಟ್ಟಿದವರು ಎಲ್ಲರ ಒಂದು ಸಮಕ್ಷಮದಲ್ಲಿ ಬಾಳಿ ಬದುಕಿದಂತ ಈ ತಾಯಿ ಯಾವ ನಾಗಶೆಟ್ಟರವರನ್ನ ಕೈ ಹಿಡಿದು ಪರಮ ಪತಿವ್ರತಿಯಾಗಿ ಬಾಳಿ ಅನಂತ ವರ್ಷಗಳ ಕಾಲ ಜೀವನವನ್ನು ಸವಿಸಿ 6 ಜನ ಹೆಣ್ಣು ಮಕ್ಕಳನ್ನ ಪಡ್ಕೊಂಡು ಮಹಾಪವಿತ್ರವಾಗಿರ್ತಕ್ಕಂಥ ಪುಣ್ಯವನ್ನ, ಜೀವನವನ್ನು ಸವಿಸಿ ಎಲ್ಲರಿಗಿಂತ ಹೆಚ್ಚಾಗಿ ಎಲ್ಲಾ ಮಕ್ಕಳನ್ನೂ ಕೂಡ ಒಂದೇ ಪ್ರೀತಿ ವಿಶ್ವಾಸಗಳಿಂದ ಬೆಳೆಸಿ ಯಾರ ಜೊತೆಯಲ್ಲೂ ಕಲಹ, ಜಗಳ, ಯಾವುದೇ ರೀತಿಯಾಗಿರ್ತಕ್ಕಂಥ ವಂಚನೆ ಮೋಸಗಳಿಲ್ಲದೆ ಎಲ್ಲರ ಜೊತೆಯಲ್ಲೂ ನಕ್ಕು ನಲಿದು ಯಾರ ಜೊತೆಯಲ್ಲೂ ಕೂಡ ಒಂದು ದಿವಸ ಮನಸ್ತಾಪವಿಲ್ಲದೆ ಎಲ್ಲರ ಜೊತೆಯಲ್ಲೂ ಕೂಡ ಸಂತೋಷವಾಗಿ ಹೆಸರಿಗೆ ತಕ್ಕ ಹಾಗೆ ಸೌಭಾಗ್ಯಮ್ಮ ಅಂತ ಈ ಮನೆಯ ಸೌಭಾಗ್ಯ ದೇವತೆಯಾಗಿ ಬಾಳಿ ಬದುಕಿದವರು ಇವತ್ತು ಅವರಿಲ್ಲ. ಈ ಪವಿತ್ರವಾಗಿರ್ತಕ್ಕಂಥ ಪುಣ್ಯ ದಿವಸದಲ್ಲಿ ನಮ್ಮ ಸ್ನೇಹಿತರಾದಂತೆ ಇವರ ಮೂರನೇ ಹಳಿಯಂದ್ರಾದ ಪ್ರಭಾಕರ್ ಅವರು ನಮ್ಮನ್ನ ಇಲ್ಲಿಗೆ ಬರಮಾಡಿ ಇವತ್ತು ನಮ್ಮ ಅತ್ತೆಯವರ ಕಾರ್ಯಕ್ರಮಕ್ಕೆ ತಾವು ದಯಮಾಡಿ ಬರೋದಕ್ಕೆ ಇವತ್ತು ತಾಯಿ ಬಾಳಿ ಬದುಕಿದಂತ ಈ ಮಹತ್ತರವಾದ ದಿನ ಇವತ್ತು ನಿಜವಾಗ್ಲೂ ಕೂಡ ಪುಣ್ಯ ದಿನ. ಇಂಥ ಪುಣ್ಯ ದಿವಸದಲ್ಲಿ ನಾವೆಲ್ಲರೂ ಕೂಡ ಆ ತಾಯಿ ಸೌಭಾಗ್ಯಮ್ಮನವರ ಒಂದು ಪುಣ್ಯ ಸಾವು ಇವತ್ತೆಲ್ಲರಿಗೂ ದುಃಖವನ್ನು ಮಡಿಗೊಟ್ಟಿದೆ. ದುಃಖದಲ್ಲಿರ್ತಕ್ಕಂಥ ಈ ಮನೆತನದವರಿಗೆ ನಾವು ಸಾಂತ್ವನವನ್ನು ಹೇಳೋದ್ರ ಜೊತೆಗೆ ಅವರಿಗೆ ಮೋಕ್ಷವನ್ನ, ವೈಕುಂಠವನ್ನ, ಕೈಲಾಸವನ್ನ ಭಗವಂತ ಕೊಟ್ಟು ಕಾಪಾಡ್ಲಿ. ಗ್ರಾಮದೇವತೆ ಚೌಡೇಶ್ವರ ಬಿಟ್ಟು ವೈಕುಂಠ ಸೇರಿದಿರ ಸೌಭಾಗ್ಯಮ್ಮನಲ್ಲಿ ಜನ್ಮ ಕೊಟ್ಟ ಮಕ್ಕಳು ಬಂಧು ಬಾಂಧವರಲ್ಲಿ ಎಲ್ಲರ ಬಿಟ್ಟು ಹೋದಿರ ಸೌಭಾಗ್ಯಮ್ಮನವರೇ. ನಾಲ್ಕು ಜನರ ಹೆಗಲಿನಲ್ಲಿ ದುದುದ ಗ್ರಾಮದ ಬೀದಿಯಲ್ಲಿ, ನಾಲ್ಕು ಜನರ ಹೆಗಲಿನಲ್ಲಿ ದುದುದ ಗ್ರಾಮದ ಬೀದಿಯಲ್ಲಿ, ಯಾರದಪ್ಪ ಮೆರವಣಿಗೆ ನಮ್ಮ ಸೌಭಾಗ್ಯರವರ ಮೆರವಣಿಗೆ, ಯಾರದವ್ವ ಮೆರವಣಿಗೆ ನಮ್ಮ ಸೌಭಾಗ್ಯರವರ ಮನೆಗಳಿಗೆ. ನಾಲ್ಕು ಜನರ ಹೆಗಲಿನಲ್ಲಿ ದುದುದ ಗ್ರಾಮದ ಬೀದಿಯಲ್ಲಿ, ಯಾರದಪ್ಪ ಮೆರವಣಿಗೆ ನಮ್ಮ ಸೌಭಾಗ್ಯರವರ ಮೆರವಣಿಗೆ, ಯಾರದವ್ವ ಮೆರವಣಿಗೆ ನಮ್ಮ ಸೌಭಾಗ್ಯರವರ ಮನೆಗಳಿಗೆ. ನಾಲ್ಕು ಜನರ ಹೆಗಲಿನಲ್ಲಿ ಪರಮ ಪತಿವ್ರತೆ ಸೌಭಾಗ್ಯಮ್ಮನವರೇ.
ಮಲ್ಲಿಗೆ ಹೂವಿನ ಮೆರವಣಿಗೆ ಮೆಲ್ಲಗೆ ಜಾರಿತು ಊರೊಳಗೆ, ಸೌಭಾಗ್ಯರವರೇ ಅವ್ವ. ಮಲ್ಲಿಗೆ ಹೂವಿನ ಮೆರವಣಿಗೆ ಮೆಲ್ಲಗೆ ಜಾರಿತು ಊರೊಳಗೆ, ನಾಗಶರವರ ಮನೆ ದೀಪ ಹಾರಿ ಹೋಯಿತಲ್ಲವೋ ಶಿವನೇ. ನಾಗಶರವರ ಮನೆ ದೀಪ ಹಾರಿ ಹೋಯಿತಲ್ಲವೋ ಶಿವನೇ. ನಾಲ್ಕು ಜನರ ಹೆಗಲಿನಲ್ಲಿ ದುದ್ದ ಗ್ರಾಮದ ಬೀದಿಯಲ್ಲಿ, ಯಾರದಪ್ಪ ಮೆರವಣಿಗೆ ನಮ್ಮ ಸೌಭಾಗ್ಯರವರ ಮೆರವಣಿಗೆ, ಯಾರದವ್ವ ಮೆರವಣಿಗೆ ನಮ್ಮ ಸೌಭಾಗ್ಯರವರ ಕೊನೆಗಳಿಗೆ. ನಾಲ್ಕು ಜನರ ಹೆಗಲಿನಲ್ಲಿ ಸೌಭಾಗ್ಯರವರೇ. ಬಂಧು ಬಳಗವೆಲ್ಲ ಬಂದವರೇ, ಬಹಳ ದುಃಖವ ಪಟ್ಟವರೇ, ಸೌಭಾಗ್ಯರವರೇ. ಅವ್ವ. ಬಂಧು ಬಳಗವೆಲ್ಲ ಬಂದವರೇ, ಬಹಳ ದುಃಖವ ಪಟ್ಟವರೇ, ಹಾಲು ತುಪ್ಪವ ಎರೆದವರೇ, ನಿಮ್ಮ ಕೊನೆಯ ಪೂಜೆಯ ಮಾಡವರೇ. ಹಾಲು ತುಪ್ಪವ ಎರೆದವರೇ, ನಿಮ್ಮ ಕೊನೆಯ ಪೂಜೆಯ ಮಾಡವರೇ. ನಾಲ್ಕು ಜನರ ಹೆಗಲಿನಲ್ಲಿ ದುದ್ದ ಗ್ರಾಮದ ಬೀದಿಯಲ್ಲಿ, ಯಾರದಪ್ಪ ಮೆರವಣಿಗೆ ನಮ್ಮ ಸೌಭಾಗ್ಯರವರ ಮೆರವಣಿಗೆ, ಯಾರದವ್ವ ಮೆರವಣಿಗೆ ನಮ್ಮ ಸೌಭಾಗ್ಯರವರ ಕೊನೆಗಳಿಗೆ. ನಾಲ್ಕು ಜನರ ಹೆಗಲಿನಲ್ಲಿ ಸೌಭಾಗ್ಯಮ್ಮನವರೇ. ಅವ್ವಾ.